ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋ ಬಂದುಬಿಟ್ಟು Ace D I five hundred fifty fifty H P ಟ್ರ್ಯಾಕ್ಟರ್ನ ಒಂದು ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಏಸ್ ಕಂಪ್ನಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಕ್ರೇನ್ಸ್ಗಳು ಮತ್ತು ಜೆ ಸಿ ಬಿ ಮ್ಯಾನುಫ್ಯಾಕ್ಚರ್ಗಳಲ್ಲಿ ತುಂಬಾ ಹೆಸರುವಾಸಿಯಾಗಿದೆ. ಅದೇ ರೀತಿ ಈ ಒಂದು ಏಸ್ ಕಂಪ್ನಿ ಟ್ರ್ಯಾಕ್ಟರ್ಗಳನ್ನು ಕೂಡ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಅದರಲ್ಲಿ ಇದು ಒಂದು ಮಾಡೆಲ್ ಅಷ್ಟೇ. ನೆಕ್ಸ್ಟು ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಸ್ ಕಂಪ್ನಿಯಲ್ಲಿ ಮ್ಯಾನುಫ್ಯಾಕ್ಚರ್ ಆಗೋ ಟ್ರ್ಯಾಕ್ಟರ್ನಲ್ಲಿ ಇವತ್ತಿನ ಮಾಡೆಲ್ ಬಂದುಬಿಟ್ಟು Ace D I five hundred fifty with fifty H P tractor details. So ಇದು ಒಂದು ಅಡ್ವಾನ್ಸ್ ಹೈಡ್ರಾಲಿಕ್ ಸೀರೀಸ್ ಆಗಿದೆ. ಇದರ ಒಂದು ಡಿಸೈನ್ ತುಂಬ ಚೆನ್ನಾಗಿದ್ದು ಹಾಗೂ ಇದು ಸ್ಪೋರ್ಟಿವ್ ಲುಕ್ಕನ್ನು ಕೂಡ ಕೊಡುತ್ತೆ. ಫ್ರಂಟಲ್ಲಿ ನೀವು ನೋಡ್ಬೋದು, ಫ್ರಂಟ್ ಬಂಪರ್ನ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಹೆಲೋಜಾನ್ ಲೈಟ್ ಕೂಡ ಹೊಂದಿದೆ ಹಾಗೂ ಏಸ್ ಅನ್ನೋ ಒಂದು ಕಂಪನಿ ಲೋಗೋನ ಕೂಡ ಇವರಲ್ಲಿ ಕೊಟ್ಟಿದ್ದಾರೆ. ಮುಂದುಗಡೆ ಜಾಳ್ಗೆ ಕೊಟ್ಟಿದ್ದಾರೆ ಹಾಗೂ ಇದು ಒಂದು ಸಿಂಗಲ್ ಪೀಸ್ ಬೋನಟನ್ನು ಕೂಡ ಹೊಂದಿದೆ. ಆಮೇಲೆ ಡ್ರೈ ಟೈಪ್ ಏರ್ ಕ್ಲೀನರ್ ಕೊಟ್ಟಿದ್ದು ಅದರ ಕೆಳಗೆ ಎಕ್ಸೈಡ್ ಎಕ್ಸ್ಪ್ರೆಸ್ ಬ್ಯಾಟ್ರಿ ಕೂಡ ಇದೆ ಮತ್ತು ಐವತ್ತು ಎಚ್ ಪಿ ರೇಡಿಯೇಟರ್ ಡೀಸೆಂಟ್ ಸೈಜ್ನಲ್ಲಿ ನಿಮಗೆ ನೋಡೋಕೆ ಸಿಗುತ್ತೆ. ಫ್ರಂಟ್ ಎಕ್ಸೆಲ್ ಬಗ್ಗೆ ಹೇಳಬೇಕು ಅಂತಂದರೆ ಇದರಲ್ಲಿ ಅಡ್ಜಸ್ಟೇಬಲ್ ಫ್ರಂಟ್ ಎಕ್ಸೆಲ್ ಹಾಗೂ ಸಿಂಗಲ್ ಪವರ್ ಸ್ಟೇರಿಂಗನ್ನು ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು ಇಂಜಿನ್. ಇದರ ಇಂಜಿನ್ ನೋಡೋದಾದರೆ Kirloskar three R one zero four zero engine ಸಿಗುತ್ತೆ ಹಾಗೂ ಮೂರು cylinder direct injection water cooled naturally spreaded diesel ಇಂಜಿನನ್ನು ನೀವು ನೋಡಬಹುದು. ಹಾಗೂ ಇದು ಐವತ್ತು ಹಾರ್ಸ್ ಪವರ್ ಟ್ರ್ಯಾಕ್ಟರ್ ಆಗಿದೆ ಸ್ನೇಹಿತರೆ. ಇಂಜಿನಿನ ಒಂದು ಕ್ಷಮತೆ ಬಂದುಬಿಟ್ಟು, ಕ್ಷಮತೆ ಅಂತಂದರೆ ಕ್ಯೂಬಿಕ್ ಕೆಪಾಸಿಟಿ ಅಂತ ನಾವು ಕರಿತೀವಿ, ಅದು ಮೂರು ಸಾವಿರದ ಒಂದುನೂರ ಇಪ್ಪತ್ತು ಸಿ ಸಿ ಇಂಜಿನ್ ಆಗಿದೆ. ಹಾಗೆ ಕೂಡ ಡ್ರೈ ಟೈಪ್ ಕ್ಲೀನ್ ಏರ್ ಇದ್ದು ಈ ಟ್ರ್ಯಾಕ್ಟರ್ ಸೆನ್ಸರ್ ಜೊತೆ ಬರುತ್ತೆ. ಅಂದರೆ ಯಾವುದಾದ್ರೂ ಡಸ್ಟ್ ಅಥವಾ ಧೂಳು ಏನಾದರೂ ಕಸ ಸೇರಿಕೊಂಡ್ರೂ ಅದು ಡೈರೆಕ್ಟಾಗಿ ಡ್ಯಾಶ್ಬೋರ್ಡ್ನಲ್ಲಿ ಇಂಡಿಕೇಟ್ ಮಾಡುತ್ತೆ. ಇದು ಒಂದು ಉತ್ತಮವಾದಂಥ ಫೀಚರ್ನ ಕೂಡ ಇವರು ಕೊಟ್ಟಿದ್ದಾರೆ. ನೆಕ್ಸ್ಟ್ ಬಂದುಬಿಟ್ಟು ಟ್ರಾನ್ಸ್ಮಿಷನ್ ಬಗ್ಗೆ ಮಾತಾಡಬೇಕು ಅಂತಂದರೆ ಇದರ ಕ್ಲಚ್ ಬಂದುಬಿಟ್ಟು two eighty M M dual clutch ನೋಡೋಕ್ಕೆ ನಿಮಗೆ ಸಿಗುತ್ತೆ. ಗೇರ್ ಬಾಕ್ಸಲ್ಲಿ ನೋಡೋದಾದರೆ ಹೈ ಲೋ ಗೇರ್ ಬಾಕ್ಸ್ ಇದ್ದು ಎಂಟು ಗೇರ್ ಮುಂದೆ ಹಾಗೂ ಎರಡು ಗೇರ್ ಹಿಂದೆ ಇದ್ದು ಕಾನ್ಸ್ಟಂಟ್ ಮೆಸ್ ಗೇರ್ ಬಾಕ್ಸ್ ಇದೆ. ರೈಟ್ ಸೈಡಲ್ಲಿ ರಿವರ್ಸ್ ಗೇರ್ ಕೊಟ್ಟಿದ್ದಾರೆ. ಇದರಲ್ಲಿ ಸೆಂಟರ್ ಗೇರ್ ಕೂಡ ನೀವು ನೋಡಬಹುದು. ಬ್ರೇಕ್ ಬಂದುಬಿಟ್ಟು ಆಯಿಲ್ ರಿವರ್ಸಬಲ್ ಡಿಸ್ಕ್ ಬ್ರೇಕ್ ಆಗಿದೆ. ಇದು ನೀವು ಜಾನ್ ಡೀರೆ ಅಂತ ಒಂದು ಕಂಪನಿಯಲ್ಲಿ ಕೂಡ ನೋಡಬಹುದು. ಈ ಚಾರ್ಟನ್ನು ನೋಡಿದ್ರೆ ಇಂಜಿನ್ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಇದೆ. ನಂಬರ್ ಆಫ್ ಸಿಲಿಂಡರ್ಸು ಮೂರಿದೆ. H P category fifty H P, capacity C C ಮೂರು ಸಾವಿರದ ಒಂದುನೂರ ಇಪ್ಪತ್ತು ಸಿ ಸಿ ಆಗಿದೆ.
Engine rated R P ಎಮ್ನಲ್ಲಿ ಎರಡು ಸಾವಿರದ ಎರಡುನೂರು ಆರ್ ಪಿ ಎಮ್ ನೀವು ನೋಡ್ಬೋದು. Air filter, dry air cleaner, P T O H ಪಿಯಲ್ಲಿ forty two point five H P ಇದೆ. ಅದೇ ರೀತಿ ಕೂಲಿಂಗ್ ಸಿಸ್ಟಮ್ ಬಂದುಬಿಟ್ಟು ವಾಟರ್ ಕೂಲ್ಡ್ ಇದೆ. ನೆಕ್ಸ್ಟ್ ಚಾರ್ಟಲ್ಲಿ ಟ್ರಾನ್ಸ್ಮಿಷನ್ ಅಥವಾ ಗೇರ್ ಬಾಕ್ಸ್. ಕ್ಲಚ್ ಟೈಪ್ ಬಂದುಬಿಟ್ಟು two eighty M M with dry type double ಅಂತ ಕೊಟ್ಟಿದ್ದಾರೆ. Transmission type dry type, gear box eight forward plus two reverse, battery eighty eight A H twelve volt, alternator twelve volt forty two A M P. ಅದೇ ರೀತಿ forward speed two point six to thirty four point zero kilometre per hour. ಅದೇ ರೀತಿಯಾಗಿ ರಿವರ್ಸ್ ಸ್ಪೀಡಲ್ಲಿ three point six to fourteen point three kilo per hour ಇದೆ. ರೇರ್ ಎಕ್ಸೆಲ್ ಬಂದುಬಿಟ್ಟು ಡೈರೆಕ್ಟ್ ರೇರ್ ಎಕ್ಸೆಲ್ ಆಗಿದೆ. ಬ್ರೇಕ್ ಟೈಪ್ ಬಂದುಬಿಟ್ಟು oil brakes or dry brakes option ಅಂತ ಕೊಟ್ಟಿದ್ದಾರೆ. ಸ್ಟೇರಿಂಗ್ ಟೈಪ್ ಬಂದುಬಿಟ್ಟು ಪವರ್ ಸ್ಟೇರಿಂಗ್ ಅಥವಾ ಮೆಕ್ಯಾನಿಕಲ್ ಆಪ್ಷನಲ್ ಆಗಿ ಕೊಟ್ಟಿದ್ದಾರೆ. ಪಿ ಟಿ ಒ ಟೈಪಲ್ಲಿ ಸಿಕ್ಸ್ ಪಾಯಿಲ್ಸ್ ಲೈನ್ಸ್ ಮತ್ತು P T O R P ಎಮ್ನಲ್ಲಿ five hundred and forty ಇದೆ. ಫ್ಯೂಯಲ್ ಟ್ಯಾಂಕ್ ಕೆಪಾಸಿಟಿ ಬಂದುಬಿಟ್ಟು ಐವತ್ತೈದು ಲೀಟರ್ ಡೀಸೆಲನ್ನು ಹಿಡಿಯುತ್ತೆ. ಇದರ ವೇಟ್ ಬಂದುಬಿಟ್ಟು ಎರಡು ಸಾವಿರದ ಒಂದು ನೂರ ನಲವತ್ತೈದು ಕೆ ಜಿ. ವೀಲ್ ಬೇಸ್ ಬಂದುಬಿಟ್ಟು ಎರಡು ಸಾವಿರದ ಒಂದು ನೂರ ನಲವತ್ತು M M. Over all length ಬಂದುಬಿಟ್ಟು ಮೂರು ಸಾವಿರದ ಎಂಟುನೂರು ಎಮ್ ಎಮ್. ಟ್ರ್ಯಾಕ್ಟರ್ ವಿಡ್ತು ಒಂದು ಸಾವಿರದ ಎಂಟುನೂರ ಐವತ್ತು ಎಮ್ ಎಮ್ ಇದೆ. ಗ್ರೌಂಡ್ ಕ್ಲಿಯರೆನ್ಸ್ ಬಂದುಬಿಟ್ಟು ನಾಲ್ಕುನೂರ ಮೂವತ್ತು ಎಮ್ ಎಮ್ ಇದೆ. ಇದರ ಒಂದು ಲಿಫ್ಟಿಂಗ್ ಕೆಪಾಸಿಟಿ ನೋಡಿದ್ರೆ ಒಂದು ಸಾವಿರದ ಎಂಟುನೂರು ಕೆ ಜಿನ ಸಲೀಸಾಗಿ ಎತ್ತಬಲ್ಲದು. ಅದೇ ರೀತಿ ತ್ರೀ ಪಾಯಿಂಟ್ ಲಿಂಕೇಜನ್ನು ಕೊಟ್ಟಿದ್ದಾರೆ. A D D C live hydraulics ಅಂತ ಹೇಳಿದ್ದಾರೆ. ಟೈರ್ ಸೈಜ್ ನೋಡೋದಾದರೆ ಫ್ರಂಟಲ್ಲಿ seven point five zero into sixteen ಇದೆ. ಅದೇ ರೀತಿ ರೇರಲ್ಲಿ ನೋಡೋದಾದರೆ fourteen point nine into twenty eight ಅಂತ ಕೊಟ್ಟಿದ್ದಾರೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಒಂದು ಲೈಕನ್ನು ಕೊಡಿ. ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಕೂಡ ಬೇರೆ ಟ್ರ್ಯಾಕ್ಟರ್ಗಳ ಬಗ್ಗೆ ಮಾಹಿತಿಯನ್ನು ತಿಳಿಸ್ತಾ ಹೋಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.